ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಬದನೆಕಾಯಿ ಚಟ್ನಿ ಮಾಡ್ತಿದ್ದೇನೆ. ಕಾಲು ಎಂತ ಹಾಕುದಿಲ್ಲ, ಕಾಲು ತೆಂಗಿನಕಾಯಿ ಹಾಕದೆ ಮಾಡೋದು ಚಟ್ನಿ ಇದು. ನಾವು ಜಾಸ್ತಿಯಾಗಿ ತೆಂಗಿನಕಾಯಿ ಹಾಕ್ತೇವೆ ಚಟ್ನಿಗೆ, ಅದು ಸಹ ಬೇರೆ ಟೈಪಲ್ಲೇ ಉಂಟು, ಇದರಲ್ಲಿ ಸಹ ಮಾಡ್ಬೋದು ಬದನೆಕಾಯಿಯಲ್ಲಿ ಸಹ. ಅದನ್ನು ನಾನು ಎಂತ ಮಾಡ್ತಿದ್ದೇನೆ ಅಂದರೆ ಬದನೆಕಾಯನ್ನು ಒಳ್ಳೆ ಮಾಡಿ ಅದಕ್ಕೆ ನಾನು ಬದನೆಕಾಯಿ ಮತ್ತು ಒಂದು 5-6 ಎಸಳು ಬೆಳ್ಳುಳ್ಳಿ, ಒಂದು 3 ಒಂದು 5 ಮೆಣಸು, ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು, ಮತ್ತು ಒಂದು ನೀರುಳ್ಳಿ, ಒಂದು ಟೊಮೆಟೊ, ಮತ್ತು ಸ್ವಲ್ಪ ಉಪ್ಪು ಅಷ್ಟೆ. ಮತ್ತು ನಾನು ಎಂತ ತಗೊಳ್ಳಿಲ್ಲ ನೋಡಿ, ಇದಕ್ಕೆ ಎಷ್ಟು ಟೇಸ್ಟಾಗಿದೆ ಅಂದರೆ ಒಂದು ಸಲ ಊಟ ಮಾಡುವ ಬದಲು ತುಂಬ ಸಲ ಊಟ ಮಾಡ್ಬೋದು, ಹಾಗೆ ಆಗಿದೆ. ಅಷ್ಟು ಚಟ್ನಿ ಒಳ್ಳೆಯದಾಗಿದೆ. ಚಟ್ನಿ ಅಂದರೆ ಗೊಜ್ಜು ಟೈಪ್ ಮಾಡಿದ್ದು. ಅದಕ್ಕೆ ನಾನು ಎಂತ ಮಾಡಿದ್ದೇನೆ ಅಂದರೆ, ಅದು ಬದನೆಕಾಯಿ ಉಂಟಲ್ಲ, ಅದನ್ನು ಕಟ್ ಮಾಡಿ ಒಂದು ಎರಡು ಮೂರು ಥರ ಕಟ್ ಮಾಡಬೇಕು. ಕಟ್ ಮಾಡಿದಾದ ನಂತರ ಅದಕ್ಕೆ ನಾವು ಅದು ಬೆಳ್ಳುಳ್ಳಿ ಎಲ್ಲ ಇಡ್ತೇವಲ್ಲ ಸುಲಿದಿಟ್ಟದ್ದು, ಅದಕ್ಕೆ ಅದರ ಒಳಗೆ ಹಾಕಿ ಬದನೆಕಾಯಿ ಅದರ ಒಳಗೆ ಹಾಕಿ ಅದು ಫಿಲ್ ಮಾಡಬೇಕು ಅದರ ಒಳಗೆ. ಅದನ್ನು ಸ್ಟೀಮ್ ಇದು ಮಾಡಲಿಕ್ಕೆ ತಂದೂರಿ ಮಾಡಲಿಕ್ಕೆ ಉಂಟು, ಕಾಯಿಸಲಿಕ್ಕೆ ಉಂಟು. ಅದು ಹೇಗೆ ಕಾಯಿಸೋದಂದರೆ ಹೇಳಿ ನೋಡಿ ಗೊತ್ತಾಗ್ತದೆ ನಾನೀಗ ಹೇಗೆ ಕಾಯಿಸಿದ್ದೇನೆ. ನೀವು ಬೇಕಾದರೆ ಯಾವ ಟೈಪಲ್ಲಿ ಸಹ ಅದು ಕಾಯಿಸ್ಬೋದು, ಫ್ರೈ ಇದು ಮಾಡ್ಬೋದು. ನಾನದು ಕಟ್ ಮಾಡಿದ ನಂತರ ಮೆಣಸಿನಕಾಯಿ ಎಲ್ಲ ಹಾಕಿ ಅದಕ್ಕೆ ಫಿಲ್ ಮಾಡಿ ಇದು ತುಂಬಿಸಿದೆ ಅದರ ಒಳಗೆ. ಮತ್ತು ನಾನು ಅದು ನೀರುಳ್ಳಿ ಮತ್ತು ಟೊಮೆಟೊ ಉಂಟಲ್ಲ, ಅದನ್ನು ಅದರ ಒಟ್ಟಿಗೆ ಇಟ್ಟು ಹೇಗೆ ಇದು ತಂದೂರಿ ಮಾಡ್ತೇನೆ ನೋಡಿ. ಒಂದು ಸಲ ಮಾಡಿ ಎಲ್ಲರೂ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ರುಚಿಕರವಾದದ್ದು. ನಮ್ಮ ಈ ತುಳುನಾಡಲ್ಲಿ ಈ ಥರ ಎಲ್ಲ ಮಾಡ್ತಾರೆ ಚಟ್ನಿ, ತುಂಬ ಟೇಸ್ಟಿಯಾಗಿ ಬರ್ತದೆ. ಇನ್ನೊಂದು ಮಟ್ಟು ಗುಳ್ಳ ಬರ್ತದೆ, ಅದರಲ್ಲಿ ಸಹ ಮಾಡ್ತಾರೆ.
ಎಂತ ಬರ್ಲಿ ಬರ್ಲಿ.
ನಾವು ಹೇಳೋದು ಇದಕ್ಕೆ ಗುಳ್ಳ ಚಟ್ನಿ ಅಂತೇಳಿ, ಬದನೆಕಾಯಿ ಚಟ್ನಿ, ಅದು ಕನ್ನಡದಲ್ಲಿ ಹೇಳ್ತೇವಲ್ಲ ನಾವು ಬದನೆಕಾಯಿ ಚಟ್ನಿ ಅಂತೇಳಿ. ಅದನ್ನು ನಾವು ಯಾಕಂದರೆ ನಾನು ತೆಂಗಿನೆಣ್ಣೆ ಉಂಟಲ್ಲ, ಅದನ್ನು ಒಳ್ಳೆ ಮಾಡಿ ಬದನೆಕಾಯಿಗೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಯಾಕಂದರೆ ಅದು ಕಪ್ಪಾಗ್ತದಲ್ಲ ನಾವು ಸುಟ್ಟ ನಂತರ. ಅದಕ್ಕೆ ಸುಡುವ ಅದು ಕಾಯಿಸುವ ಮೊದಲೇ ನಾವು ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಬೇಕು. ಯಾಕಂದರೆ ಸಿಪ್ಪೆ ಬೇಗ ಅದು ಏಳ್ತದೆ, ಅದು ಸಿಪ್ಪೆ ಅಂದರೆ ಬೇಗ ಬೇಯ್ತದೆ ಕೂಡ, ಮತ್ತು ಟೇಸ್ಟ್ ಕೂಡ ಅಷ್ಟು ಟೇಸ್ಟಾಗಿ ಬರ್ತದೆ. ಒಂದು ಸಲ ನೋಡಿ, ನಾನು ಫ್ರೈ ಇದು ಮಾಡ್ತಿದ್ದೇನೆ ತಂದೂರಿ, ಅದು ತಂದೂರಿ ಇದು ಬರ್ತದಲ್ಲ ಅಷ್ಟೇ ಇದು, ಅದರಲ್ಲಿ ನಾನು ಮಾಡೋದು ಜಾಸ್ತಿಯಾಗಿ ಆ ಚಟ್ನಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ ಚಟ್ನಿ. ಅದನ್ನು ನೋಡಿ ಎಷ್ಟು ಒಳ್ಳೆ ಬೇಯ್ತದೆ ಅಂದರೆ ನಾವು ತಿರುಗಿಸ್ತಾ ಇರಬೇಕು ಅದನ್ನು. ನಾವೀಗ ಅದು ಇದು ಬದನೆಕಾಯಿ ಇಟ್ಟಿದ್ದೇವಲ್ಲ, ಅದನ್ನು ಹೀಗೆ ಒಂದೇ ಕಡೆ ಅಲ್ಲ ಬೇಯಿಸುವುದು, ಎಲ್ಲ ಕಡೆ ಅದು ರೋಸ್ಟ್ ಆಗಬೇಕು, ಅದು ಎಲ್ಲ ಕಡೆ ಸಹ. ಮತ್ತು ಈರುಳ್ಳಿ ಸಹ ಟೊಮೆಟೊ ಸಹ ಅದು ಸಹ ಒಳ್ಳೆ ರೋಸ್ಟ್ ಆಗಬೇಕು. ರೋಸ್ಟ್ ಆದ ನಂತರ ನಾನು ಅದನ್ನು ಪ್ಲೇಟಿಗೆ ಹಾಕ್ತಿದ್ದೇನೆ. ಅದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು, ಅದು ಸಿಪ್ಪೆ ಹೋಗಬೇಕಲ್ಲ ಅದರದ್ದು ತೆಗಿಲಿಕ್ಕೆ ಉಂಟು. ಬಿಸಿ ಬಿಸಿ ಇರುವಾಗ ಹಾಗೆ ತೆಗೆದ್ರೆ ಅದು ಕೈ ಬಿಸಿ ಬಿಸಿ ಆಗ್ತದಲ್ಲ, ಅದಕ್ಕೆ ನಾವು ಸ್ವಲ್ಪ ಒಂದು 5 ನಿಮಿಷ ಆದರೂ ವೆಯ್ಟ್ ಮಾಡಬೇಕು. ಅದು ತಣ್ಣಗಾಗೋ ತನಕ ವೆಯ್ಟ್ ಮಾಡಬೇಕು. ಅದರ ಸಿಪ್ಪೆ ನಾನೀಗ ಮೆಲ್ಲ ತೆಗೀತಾ ಇದ್ದೇನೆ, ಸ್ವಲ್ಪ ಸ್ವಲ್ಪ ತೆಗೀತಾ ಇದ್ದೇನೆ. ಅದು ತೆಗಿಲಿಕ್ಕೆ ಸಹ ಒಳ್ಳೆ ಬರ್ತದೆ, ಯಾಕಂದರೆ ನಾನು ತೆಂಗಿನೆಣ್ಣೆ ಹಾಕಿದ್ದೇನಲ್ಲ, ಅಷ್ಟು ರುಚಿಯಾಗಿ ಸಹ ಬರ್ತದೆ. ಮತ್ತು ತೆಗಿಲಿಕ್ಕೆ ಸಹ ಒಳ್ಳೆ ಬರ್ತದೆ. ಒಂದು ಸಲ ನೋಡಿ ಹೇಗೆ ತೆಗಿತಿದ್ದೇನೆ ಅಂತೇಳಿ. ನೀವೆಲ್ಲ ಮನೇಲಿ ಮಾಡಿ, ಇದು ಚಪಾತಿ ಜೊತೆ ಆಗ್ಬೋದು, ಹೀಗೇನೆ ತಿನ್ನಲಿಕ್ಕೆ ತುಂಬ ಟೇಸ್ಟಾಗಿ ಬರ್ತದೆ, ಟೇಸ್ಟಾಗಿದೆ. ಅದನ್ನು ಸಿಪ್ಪೆ ತೆಗೆದ ನಂತರ ನಾನು ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಳ್ಬೇಕು. ಟೊಮೆಟೊ ಮತ್ತು ನಾವೀಗ ಬದನೆಕಾಯಿ ಅದರ ಒಳಗೆ ಇಟ್ಟದ್ದು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಅದೆಲ್ಲ ಒಳ್ಳೆ ಕುಕ್ಕಾಗಿರ್ತದೆ, ಅದರಲ್ಲಿ ಒಳ್ಳೆ ಬೆಂದೋಗಿರ್ತದೆ. ಅದು ಒಂದು ಸಲ ಎಲ್ಲ ತೆಗೆದು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಳ್ಬೇಕು ಕೈಯಲ್ಲಿ ಅಥವಾ ಸ್ಪೂನಲ್ಲಿ, ಬಿಸಿದ ಸ್ಪೂನಲ್ಲಿ ಸಹ, ಇದು ಫೋರ್ಕ್ ತಗೊಂಡು ಅದರಲ್ಲಿ ಸಹ ಮಾಡ್ಬೋದು. ಸ್ವಲ್ಪ ಹೀಗೆ ಹೀಗೆ ಮಾಡಿ ಮೆಲ್ಟ್ ಆಗ್ತದೆ. ಅದು ಎಷ್ಟು ಒಳ್ಳೆ ಬೆಂದಿದೆ ಅಂದರೆ ಉಂಟಲ್ಲ, ಅಷ್ಟು ಟೇಸ್ಟ್ ಸಹ ಬಂದಿದೆ, ಅಷ್ಟು ಬೆಂದಿದೆ. ನಾನಂತೂ ಈ ಇದರಲ್ಲಿ ತಿಂದೇ ಇಲ್ಲ ನಾನು ಇಂಥ ಚಟ್ನಿ ಎಲ್ಲ, ಇವತ್ತು ಮಾಡಿದೆ, ಅಷ್ಟು ಟೇಸ್ಟಾಗಿ ಬಂದಿದೆ. ಅದನ್ನು ಸ್ವಲ್ಪ ಒಳ್ಳೆ ಮಾಡಿ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿದ ನಂತರ ಒಳ್ಳೆ ಅದು ಒಳ್ಳೆ ಬೆಂದಿದೆ ಸಹ ಕೂಡ ಅಲ್ಲ, ತುಂಬ ಬೆಂದಿದೆ, ಒಳ್ಳೆ ಬೆಂದಿದೆ ಅದು. ಬೆಂದ ನಂತರ ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಉಪ್ಪು ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ರುಚಿಗೆ ತಕ್ಕಷ್ಟು ಹಾಕಿ, ಎಷ್ಟು ಬೇಕಷ್ಟೇ. ಮತ್ತು ನಾನು ಅದು ಈರುಳ್ಳಿ ಅದು ನಮ್ಮ ಕೈಯಲ್ಲಿ ಹೀಗೆ ಮಾಡಲಿಕ್ಕೆ ಆಗೋದಿಲ್ಲ, ಪ್ರೆಸ್ ಮಾಡಲಿಕ್ಕೆ. ಅದನ್ನು ನಾನು ಒಳ್ಳೆ ಮಾಡಿ ಕಟ್ ಮಾಡ್ತೇನೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು, ಸಣ್ಣ ಸಣ್ಣದಾಗಿ. ನಾವು ಹೀಗೆಲ್ಲ ಫ್ರೈ ಇದನ್ನು ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಸಹ ಒಳ್ಳೆಯದು ತುಂಬ, ಇಂಥದ್ದೆಲ್ಲ ತಿನ್ನೋದ್ರಿಂದ. ಅದನ್ನು ಒಳ್ಳೆ ಮಾಡಿ ಉಪ್ಪು ಹಾಕಿ ಸ್ವಲ್ಪ ಒಳ್ಳೆ ಮಾಡಿ ಇದು ಮಾಡಿದೆ ನಾನು. ಅದು ಬೌಲಿಗೆ ಹಾಕಿದೆ ಒಂದು ಪ್ಲೇಟಲ್ಲಿ ಸಹ. ಮತ್ತು ಅದಕ್ಕೆ ಕಟ್ ಮಾಡಿದ ಆನಿಯನನ್ನು ಹಾಕಿದೆ. ಅದು ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು, ಅಷ್ಟು ಪರಿಮಳ ಆಗಿದೆ. ಈ ಬದನೆಕಾಯಿ ನಮ್ಮ ತುಳುನಾಡು ಸ್ಟೈಲಲ್ಲಿ ಬದನೆಕಾಯಿ ಚಟ್ನಿ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಇಂಥ ಚಟ್ನಿ ನೀವು ತಿಂದಿರಲಿಕ್ಕಿಲ್ಲ, ಅಷ್ಟು ಒಳ್ಳೆಯದಾಗಿದೆ ಬದನೆಕಾಯಿ ಚಟ್ನಿ. ಎಲ್ಲರೂ ಟ್ರೈ ಮಾಡಬೇಕು ಒಂದು ಸಲ. ಅದರ ರುಚಿ ಹೇಗೆ ಬಂದಿದೆ ಅಂತೇಳಿ ಮಾಡಿ ನೋಡಿ, ಒಂದು ಸಲ ಹೇಳಬೇಕು ಮತ್ತೆ ನೀವು.